ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಯಾವುದ್ರ ಬಗ್ಗೆ ತಿಳ್ಕೊತಾ ಇದ್ದೀವಪ್ಪ ಅಂತಂದರೆ ಪಿಂಚಣಿ ಬಗ್ಗೆ. ಈ ಅಂಗವಿಕಲರ ಪಿಂಚಣಿ, ಹಿರಿಯ ನಾಗರಿಕರ ಪಿಂಚಣಿ ಮತ್ತು ವಿಡೋ ಪಿಂಚಣಿ, ಈ ಎಲ್ಲ ಪಿಂಚಣಿಗಳು ಈ ಅಕ್ಟೋಬರ್ ತಿಂಗಳಲ್ಲಿ ಯಾರ್ದು ಕೂಡ ಬಂದಿಲ್ಲ. ಅದು ಯಾವ ಕಾರಣಕ್ಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಹಿರಿಯ ನಾಗರಿಕರ ಪಿಂಚಣಿಗಳು ಕೆಲವೊಂದಿಷ್ಟು ಊರುಗಳಲ್ಲಿ ನಲವತ್ತು ಏಜ್ ಆದರೂ ಕೂಡ ಮಾಡಿಸ್ಕೊಂಡಿದ್ದಾರಂತೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರವರ ಮನೆಗೆ ತೆರಳಿ ಅವ್ರಿಗೆ ಏಜ್ ಆಗಿದೆನೋ ಇಲ್ಲೋ, ಅವ್ರಿಗೆ ಕೊಡಬೇಕೋ ಇಲ್ಲೋ ಎಂಬುದರ ಬಗ್ಗೆ ಸರ್ವೆ ಮಾಡ್ತಾ ಇದ್ದಾರೆ. ಹಾಗಾಗಿ ಡಿಲೇ ಆಗ್ತಾ ಇದೆ. ಇನ್ನು ಅಂಗವಿಕಲರದು, ಅಂಗವಿಕಲರು ಅಂದರೆ ವಿಶೇಷ ಚೇತನರು ಅಂತ ಕರಿತೀವಿ. ಅವ್ರದ್ದು ಕೂಡ ಅದೇ ರೀತಿ ಪ್ರಾಬ್ಲಮ್ಸೇ ಇದೆ. ಅವರು ಕೆಲವೊಂದಿಷ್ಟು ಜನ ವಿಕಲಚೇತನರು ಇಲ್ಲ, ಆದರೂ ಕೂಡ ಕೆಲವೊಂದಿಷ್ಟು ಜನ ಪಿಂಚಣಿಯನ್ನು ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನೂ ಕೂಡ ಸರ್ವೆ ಮಾಡಿ ಅವರು ಫಲಾನುಭವಿ ಅದಾರೋ ಇಲ್ಲೋ, ಅವರು ಫಲಾನುಭವಿ ಇದ್ದರೆ ಕೂಡ ಇದ್ದರೆ ಮಾತ್ರ ಅವರಿಗೆ ಪಿಂಚಣಿಯ ಅವಕಾಶ ಮಾಡಿಕೊಡ್ತಾರೆ. ಅವರು ಫಲಾನುಭವಿ ಇಲ್ಲ ಅಂತ ಅಂದರೆ ಕ್ಯಾನ್ಸಲೇಷನ್ ಮಾಡ್ತಾರೆ. ಹಾಗಾಗಿ ಈ ತಿಂಗಳ ಪಿಂಚಣಿಗಳು ಡಿಲೇ ಆಗ್ತಾ ಇದೆ. ಮನೆ ಮನೆಗೆ ತೆರಳಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರನ್ನು ಬಳಸಿಕೊಂಡು ಅವರ ಮನೆಗೆ ತೆರಳಿ, ಫಲಾನುಭವಿಯ ಮನೆಗೆ ತೆರಳಿ ಅವರನ್ನು ಸರ್ವೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳ ಕೊನೆ ಗಂಟ ಈ ಸರ್ವೆ ಮುಂದುವರಿಬೋದು, ಇಲ್ಲ ಇದೇ ತಿಂಗಳಲ್ಲಿ ಅಮೌಂಟ್ ಜಮಾ ಮಾಡಬಹುದು. ಇದು ಇಷ್ಟು ಮಾಹಿತಿ ಆಗಿತ್ತು ಸ್ನೇಹಿತರೆ. ಇನ್ನು ಒಳ್ಳೊಳ್ಳೆ ಮಾಹಿತಿ ನಾವು ತಿಳಿಸ್ಕೊಡ್ತೀವಿ. ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ.